ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನೊಂದು ಇಂಪಾರ್ಟೆಂಟಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾವು ವಿದ್ಯಾಭ್ಯಾಸಕ್ಕಾಗಿ ಯಾವ ದೇವರನ್ನು ನಾವು ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು ಅನ್ನೋದನ್ನು ನಾನು ಇಲ್ಲಿ ತಿಳಿಸ್ತೀನಿ. ಇದು ತುಂಬ ರಿಕ್ವೆಸ್ಟೆಡ್ ವಿಡಿಯೋ. ನನಗೆ ಅರ್ಥ ಆಗುತ್ತೆ, ನಾವು ಪೇರೆಂಟ್ಸ್ ಆಗಿ ಫಸ್ಟು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತುಂಬ ಮಹತ್ವ ಕೊಡ್ತೀವಿ. ಅವರು ಚೆನ್ನಾಗಾಗಿ ಅವ್ರ ಕಾಲ ಮೇಲೆ ನಿಂತಾಗ ಆ ಆನಂದನೇ ಬೇರೆ ಇರುತ್ತೆ. ನಮ್ಮ ಮಕ್ಕಳು ಒಂದು ಸ್ಟೇಜಿಗೆ ನಾವು ಒಳ್ಳೆ ದಾರಿಯಲ್ಲಿ ತಗೊಂಡೋಗಿ ಅವ್ರು ಚೆನ್ನಾಗಿ ಹೋಗಿ ಓದಿ ಅವ್ರ ಕಾಲ ಮೇಲೆ ಅವ್ರು ನಿಂತಿದ್ದಾರೆ ಅನ್ನೋದು ಅನ್ನೋವಾಗ ನಾವು ನೋಡಿದಾಗ ಆ ಸಂತೋಷನೇ ಬೇರೆ ಆಗಿರುತ್ತೆ. ಅದು ಎಲ್ಲ ತಂದೆ ತಾಯಿಯ ಕನಸು ಸಹ ಆಗಿರುತ್ತೆ. ಅದು ನನಗೆ ಖಂಡಿತ, ನಾನು ಸಹ ಒಂದು ಪೇರೆಂಟ್ ಜಾಗದಲ್ಲಿರೋದ್ರಿಂದ ನನಗೆ ಖಂಡಿತ ಅರ್ಥ ಆಗುತ್ತೆ. ನೋಡಿ, ದೇವರು ಅನ್ನೋ ವಿಷಯದಲ್ಲಾದರೆ ವಿದ್ಯಾಭ್ಯಾಸಕ್ಕಾಗಿ ದಕ್ಷಿಣಾಮೂರ್ತಿಯನ್ನು ನಾವು ಆರಾಧಿಸಬೇಕಾಗುತ್ತೆ. ನೋಡಿ, ದಕ್ಷಿಣಾಮೂರ್ತಿಯನ್ನು ನಾವು ಮನೆಯಲ್ಲಿ ಇಡಬಾರ್ದು ಅಂತಾರೆ, ಇಲ್ಲ ಸ್ವಲ್ಪ ಜನ ಇಡ್ಬೋದು ಅಂತಾರೆ. ಆದರೆ ವಿದ್ಯಾಭ್ಯಾಸಕ್ಕೆ ಅಧಿಪತಿಯಾದ ದೇವರಂದರೆ ದಕ್ಷಿಣಾಮೂರ್ತಿನೇ, ಶಿವನ ಮತ್ತೊಂದು ಸ್ವರೂಪ ಅಷ್ಟೇ, ಬೇರೆ ಏನೂ ಇಲ್ಲ. ನೋಡಿ, ದಕ್ಷಿಣಾಮೂರ್ತಿ ಫೋಟೋವನ್ನು ಮನೆಯಲ್ಲಿ ಇಡ್ಬೋದು. ನಾವು ಎಲ್ಲಿ ಇಡ್ಬೋದು ಅನ್ನೋದಾದರೆ ದೇವರ ಮನೆಯಲ್ಲಿ ಇಡ್ಬೋದು, ಇಲ್ಲ ನಮ್ಮ ಮಕ್ಕಳ ರೂಮ್ಗಳಿರುತ್ತಲ್ಲ, ರೂಮಲ್ಲಿ ಹಾಕಿಬಿಟ್ಟು ಪ್ರತಿದಿನ ಅವರು ಅದನ್ನು ನೋಡ್ತಾ ಇದ್ದರೆ ಆ ಜ್ಞಾನ ಅನ್ನೋದು ಅವ್ರಿಗೆ ತಾನಾಗೇ ತಾನಾಗಿ ಬರುತ್ತೆ. ಪ್ರತಿದಿನ ನೀವು ಹೇಳಬೇಕು ಫೋಟೋ ನೋಡೋಂತ, ಅವರು ಆ ಫೋಟೋನ ನೋಡ್ತಾ ಇರಬೇಕು. ಬೆಳಿಗ್ಗೆ ಸಂಜೆ ಯಾವಾಗಲೂ ಅವ್ರ ರೂಮಲ್ಲಿ ಆ ಫೋಟೋನ ನೋಡೋ ಥರ ನೀವು ಇಡಬೇಕು. ಇಲ್ಲ ನಮ್ಮ ಹಾಗಲ್ಲ, ನಮ್ಮ ಮಕ್ಕಳೇನಿಲ್ಲ, ನಾವೆಲ್ಲ ಜೊತೆಯಲ್ಲೇ ಮಲಗ್ತೀವಿ ಅನ್ನೋದಾದರೆ ಹಾಲಲ್ಲಿ ಹಾಕಿ ಮಕ್ಕಳು ಎಲ್ಲಿ ಜಾಸ್ತಿ ಸಮಯ ಕಳೀತಾರೋ ಆ ಜಾಗದಲ್ಲಿ ದಿ ಆ ದಕ್ಷಿಣಾಮೂರ್ತಿಯ ಫೋಟೋವನ್ನು ಹಾಕಿ. ಇಲ್ಲ ನಮಗೆ ಜಾಗ ಇಲ್ಲ ಅಲ್ಲೂ ಹಾಕಕ್ಕನ್ನೋದಾದರೆ ದೇವ್ರ ಮನೆಯಲ್ಲಿ ಹಾಕಿ. ಮೊದಲನೇದು ದೇವ್ರನ್ನ ತಿಳ್ಕೊಂಡ್ವಿ, ಯಾವ ಜಾಗದಲ್ಲಿ ಇಡಬೇಕು ಅನ್ನೋದನ್ನು ಸಹ ತಿಳ್ಕೊಂಡ್ವಿ. ಮತ್ತು ಯಾಕೆ ಮಕ್ಕಳು ನೋಡೋ ಥರ ನಾವು ಆ ಫೋಟೋನ ಇಡಬೇಕು ಅನ್ನೋದಾದರೆ, ಮಕ್ಕಳು ಆ ಫೋಟೋವನ್ನು ಎಷ್ಟು ನೋಡ್ತಾರೋ ಅವರ ಜ್ಞಾನ ಅಭಿವೃದ್ಧಿ ಆಗುತ್ತೆ. ಮತ್ತು ಈ ಮರ್ ಮರ್ತು ಹೋಗ್ತಾರೆ, ಏನು ಓದಿದ್ರು ಅವ್ರ ತಲೇಲಿ ಇರೋದಿಲ್ಲ. ಮತ್ತು ಎಷ್ಟೇ ನಾವು ಅವ್ರು ಓದಿದ್ರೂ ಮತ್ತೆ ಯಾವುದ್ರಲ್ಲೂ ಅವ್ರು ಮುಂದೆ ಹೋಗ್ತಾ ಇಲ್ಲ ಅನ್ನೋದಾದ್ರೂ ಸಹ ಎಲ್ಲ ರೀತಿಯ ಅವ್ರಿಗೆ ವಿದ್ಯೆಯಿಂದ ಇರ್ಬೋದು, ಜ್ಞಾಪಕ ಶಕ್ತಿಯಿಂದ ಇರ್ಬೋದು, ಅವರು ತುಂಬ ತೀಟೆ ಏನು ಸ ಒರಟಾಗಿರ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಸಹ ಕಮ್ಮಿಯಾಗಿ ಜ್ಞಾನ ವೃದ್ಧಿಯಾಗುತ್ತೆ. ಇಂಪಾರ್ಟೆಂಟಾಗಿ ಆ ಫೋಟೋವನ್ನು ನೋಡ್ತಾ ನೋಡ್ತಾ ಮಕ್ಕಳಿಗೆ ಜ್ಞಾನ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು.
ಪೂಜೆ ಅನ್ನೋದಾದರೆ ಮಕ್ಕಳ ಕೈಲಿ ನಾವು ಚಿಕ್ಕ ಮಕ್ಕಳಲ್ಲಿ ನಾವು ಪೂಜೆ ಮಾಡಿ ಮಾಡ್ಸೋಕ್ಕಾಗಲ್ಲ. ದೊಡ್ಡವರಾದರೆ ಈ ಥರ ಮಾಡಿ ಅಂದರೆ ಅವ್ರು ಮಾಡ್ತಾರೆ, ಚಿಕ್ಕ ಮಕ್ಕಳಂದರೆ ಅವ್ರು ಮಾಡೋಕ್ಕಾಗಲ್ಲ, ನಾವೇ ಮಾಡಬೇಕು. ಪೂಜೆ ಎಲ್ಲವನ್ನು ಸಹ ನೀವು ಮಾಡಿ, ಆದರೆ ಮಂತ್ರವನ್ನು ಅವ್ರ ಅವ್ರನ್ನ ಕೂರಿಸಿ ನೀವು ಹೇಳ್ಕೊಡಿ. ನೀವು ಎಷ್ಟು ಅವರ ಅವ್ರಿಗೆ ಆ ಮಂತ್ರವನ್ನು ತಲೆಗೆ ಹತ್ತ ಹಾಕ್ತಾ ಇರ್ತೀರೋ, ಅವರ ಕಿವಿಯಲ್ಲಿ ಹೋಗ್ತಾ ಇರುತ್ತೋ, ಅವರು ಹೆ ಎಷ್ಟು ಉಚ್ಚರಿಸ್ತಾ ಇರ್ತಾರೋ ಆ ಮಂತ್ರವನ್ನು, ಅವ್ರಿಗೆ ಆಟೋಮೆಟಿಕ್ ಆ ಜ್ಞಾನ ಅನ್ನೋದು ಬರ್ತಾ ಹೋಗುತ್ತೆ. ಅದರಲ್ಲಿ ಯಾವ ಸಂದೇಹವೂ ಸಹ ಇಲ್ಲ. ನಾನು ಹೇಳಿ ನಾನು ನಿಮಗೆ ದಕ್ಷಿಣಾಮೂರ್ತಿಯ ಮಂತ್ರವನ್ನು ಒಂದೆರಡು ಮಂತ್ರಗಳನ್ನು ಸಹ ಹಾಕಿದ್ದೀನಿ, ಹೇಳ್ತೀನಿ. ಮತ್ತು ಹಯಗ್ರೀವರು ಸಹ ವಿದ್ಯಾಭ್ಯಾಸಕ್ಕೆ ಅಧಿಪತಿನೇ ಅಂತಲೇ ಹೇಳ್ಬೋದು. ಅವರ ಮಂತ್ರವನ್ನು ಸಹ ಹಾಕಿ ಹಾಕಿರ್ತೀನಿ, ಹೇಳ್ತೀನಿ. ನೀವು ಪ್ರತಿದಿನ ನಿಮಗೆ ಇಪ್ಪತ್ತೇಳು ಸಾರಿ ಅಥವಾ ಐವತ್ನಾಲ್ಕು ಸಾರಿ ಅಥವಾ ನೂರ ಎಂಟು ಸಾರಿ ಹೀಗೆ ಪ್ರತಿದಿನ ಬೆಳಗ್ಗೆ ಆದರೆ ಬೆಳಗ್ಗೆ ಪಠಿಸಿ, ಸಂಜೆ ಆದರೆ ಸಂಜೆ ಮಕ್ಕಳ ಕೈಯಲ್ಲಿ ಪಠಿಸಿ. ಹೀಗೆ ಮಾಡ್ತಾ ಹೋದರೆ ಖಂಡಿತ ಮಕ್ಕಳು ವಿದ್ಯಾಭ್ಯಾಸ, ಜ್ಞಾಪಕ ಶಕ್ತಿ, ಎಲ್ಲ ರೀತಿಯ ಜ್ಞಾನ ವೃದ್ಧಿಯೂ ಅವ್ರಿಗೆ ಆಗುತ್ತೆ. ನಂಬಿಕೆಯಿಂದ ನೀವು ಮಾಡಿಸ್ತಾ ಇದ್ದರೆ ಮಾತ್ರನೇ ಅದು ಸಾಧ್ಯ ಅಂತ ಹೇಳ್ಬೋದು. ಮಂತ್ರಗಳನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೆಯ ಮಂತ್ರ: ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಇನ್ನೊಂದು ದಕ್ಷಿಣಾಮೂರ್ತಿಯವರ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ನಮೋ ಭಗವತೆ ದಕ್ಷಿಣಾಮೂರ್ತಯೇ ಮಹ್ಯಂ ಮೇಧಂ ಪ್ರಜ್ಞಾಂ ಪ್ರಯಚ್ಛ ಸ್ವಾಹ. ಈ ಮಂತ್ರ ಬಂದು ಹಯಗ್ರೀವರ ಮಂತ್ರ. ಇದು ಸಹ ವಿದ್ಯಾರ್ಥಿಗಳಿಗೆ ತುಂಬ ಪವರ್ಫುಲ್ ಮಂತ್ರನೇ ಹೇಳ್ಬೋದು. ಹಯಗ್ರೀವರ ಬಗ್ಗೆ ನಿಮಗೆ ತಿಳಿದಿರ್ಬೋದು, ವಿದ್ಯೆಗೋಸ್ಕರನೇ ಅಧಿಪತಿ ಅಂತಲೇ ಹೇಳ್ಬೋದು ಅವ್ರನ್ನ. ಈ ಮಂತ್ರನೂ ಸಹ ತುಂಬ ಪವರ್ಫುಲ್ಲು. ಮಂತ್ರ ಹೇಳ್ತೀನಿ ನೋಡಿ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನೋಡಿ, ಇಷ್ಟು ಮಂತ್ರಗಳಲ್ಲಿ ನಿಮಗೆ ಯಾವುದು ಸಾಧ್ಯ ಅಂತ ಹೇಳಲ್ಲ, ಎಲ್ಲವೂ ಸಹ ತುಂಬ ಶಕ್ತಿಶಾಲಿ ಮಂತ್ರಗಳು. ನಮ್ಮ ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ಏನೂ ತಪ್ಪಿಲ್ಲ.
ಎಲ್ಲವನ್ನು ಸಹ ಹೇಳ್ಕೊಡಿ. ಅವ್ರಿಗೆ ಎಷ್ಟು ಸಾಧ್ಯನೋ ಅಷ್ಟೇ ಹೇಳಿ. ಇಪ್ಪತ್ತೇಳು ಸಾರಿ ಆಗಿಲ್ಲ ಅಂದರೆ ಒಂದು ಹನ್ನೊಂದು ಹನ್ನೊಂದು ಸಾರಿ ಎಲ್ಲ ಮಂತ್ರಗಳನ್ನು ಪ್ರತಿನಿತ್ಯ ಅವ್ರ ಬಾಯಲ್ಲಿ ಹೇಳೋ ಹಾಗೆ ಮಾಡಿ. ಖಂಡಿತವಾಗಿಯೂ ಅವರ ವಿದ್ಯಾಭ್ಯಾಸದಲ್ಲಿ ಎಲ್ಲ ರೀತಿಯ ಜ್ಞಾನವು ಅಭಿವೃದ್ಧಿ ಆಗುತ್ತೆ. ವಿದ್ಯೆಯಲ್ಲೂ ಸಹ ಅವ್ರು ಮುಂದೆ ಬಂದು ಒಳ್ಳೆಯ ಒಂದು ಸ್ಥಾನಕ್ಕೆ ಅವರು ಹೋಗ್ತಾರೆ ಅಂತಲೇ ಹೇಳ್ತೀನಿ. ನಂಬಿಕೆಯಿಂದ ಮಾಡಿ. ಅವ್ರಿಗೂ ಸಹ ದೈವ ಭಕ್ತಿಯನ್ನು ಅವರ ಅವ್ರಿಗೆ ತಲೆಯಲ್ಲಿ ತುಂಬಿಸಿ ಅಂತಲೇ ಹೇಳ್ತೀನಿ. ಬೇರೆ ಏನು ಮಾಡಿದ್ರೂ ಏನೂ ಪ್ರಯೋಜನ ಇಲ್ಲ. ದೈವ ದೈವಶಕ್ತಿ ಒಂದು ಮಾತ್ರನೇ ನಮಗೆ ಎಲ್ಲ ರೀತಿಯಲ್ಲೂ ಸಹಕರಿಸೋದು. ನಾನು ಮೊದಲ ವಿಡಿಯೋನಲ್ಲೂ ಹೇಳಿದ್ದೀನಿ, ಎಲ್ಲ ನಮ್ಮ ಕರ್ಮಾನುಸಾರ ನಡೆಯುತ್ತೆ. ಅದರಿಂದ ಮಕ್ಕಳಿಗೆ ಈಗಿನಿಂದಲೇ ದೈವ ಭಕ್ತಿಯನ್ನು ತುಂಬಿ ಜ್ಞಾನವನ್ನು ಅವ್ರಿಗೆ ಪ್ರಸಾದ ಮಾಡೋದು ದೈವ ಒಂದೇ. ಅದರಿಂದ ಈ ಮಂತ್ರಗಳಿಂದ ಎಲ್ಲವನ್ನು ಅವ್ರಿಗೆ ಒಂದೊಂದು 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 ಅವ್ರಿಗೆ ಮಂತ್ರಗಳನ್ನು ಹೇಳ್ಕೊಡ್ತಾ ಹೋಗಿ, ಅವರು ಹೇಳಲಿ, ಮುಂದೆ ಅವ್ರಿಗೂ ಒಳ್ಳೆಯದಾಗಲಿ. ಆ ದೈವಶಕ್ತಿಯ ಯಾವಾಗಲೂ ಅವ್ರಿಗೆ ಕಾವಲಾಗಿ ಎಲ್ಲ ರೀತಿಯಲ್ಲೂ ಅವ್ರಿಗೆ ಒಳ್ಳೆಯದನ್ನೇ ಮಾಡುತ್ತೆ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ಮುದ್ರೆ ಸಹಿತ ಒಂದು ದಕ್ಷಿಣಾಮೂರ್ತಿಯ ಮಂತ್ರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದನ್ನು ಸಹ ಮಕ್ಕಳಿಗೆ ಹೇಳ್ಕೊಡಿ. ಅದು ಸಹ ಅವ್ರಿಗೆ ಇನ್ನೂ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಅವ್ರಿಗೆ ಒಲಿಯುತ್ತೆ. ಯಾಕಂದರೆ ಮುದ್ರೆ ಸಹಿತ ಮಾಡೋದು ಇನ್ನೂ ಪವರ್ಫುಲ್ ಇರುತ್ತೆ. ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನು ಸಹ ತಿಳಿಸ್ತೀನಿ. Jai varahi ಶ್ರೀ ಮಾತ್ರೇ ನಮಃ.